Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 6. ವಿರಾಟ್ ಎರಡು ಹೆಜ್ಜೆ ಹಿಂದೆ ಇಟ್ಟು ನಗು ಬಂದರೂ ಮೂಗು ಉಜ್ಜಿ ನಗು ತಡೆಯುತ್ತಾ, ನಮ್ಮ ಕಡೆ ಹೆಂಡ್ತಿರನ್ನ ಹೀಗೆ ಕರೆಯೋದು ಎಂದವನು ಗ್ಯಾಪ್ ಕೊಟ್ಟು ಪ್ರೀತಿಯಿಂದ ಎಂದ. ಶ್ರೀ, ಸ್ಟಾಪ್ it, ನನಗೆ ನಿಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದೆ ಎಂದಳು. ವಿರಾಟ್ ಅವಳು ಮುಂದೆ ನಿಂತು ಅವಳ ಕೈ ಹಿಡಿದು ತನ್ನ ಕೋಟ್ ಜೇಬ್ಗೆ ಕೈ ಹಾಕಿ ವಾಚ್ ತೆಗೆದು ಅವಳ ಕೈಗೆ ಅವಳ ಕೊಸರಾಟದಲ್ಲೂ ತೊಡಸಿ, ನಿನ್ನ ಬರ್ಡೇ ಗಿಫ್ಟ್ ಎಂದ ಮುಂದೆ. ಶ್ರೀ ಅದನ್ನು ತೆಗೆದು ಬಿಸಾಕೋಕೆ ನೋಡಿದ್ರೆ ವಿರಾಟ್ ಶ್ರೀ ಎಂದ ಕೋಪದಲ್ಲಿ. ಶ್ರೀನಿಕಾ, ಲುಕ್, ಇಲ್ಲಿ ನೀವು ಕಿರ್ಚೋಕೆ ಇದು ನಿಮ್ಮ ಮನೆಯಲ್ಲ. ನಾನು ನಿಮ್ಮ ಮನೆಯಲ್ಲಿ ಬಿಟ್ಟಿಯಾಗಿ ಬಿದ್ದವಳಲ್ಲ. ಇದು ನನ್ನ ಮನೆ. ನನಗೆ ಯಾರ ಹಂಗಾಗಲಿ ಗಿಫ್ಟ್ ಆಗಲಿ ಬೇಕಾಗಿಲ್ಲ ಎಂದಳು ಕಟುವಾಗಿ. ವಿರಾಟ್ ದವಡೆ ಬಿಗಿದು, ನಿಂದು ತುಂಬ ಅತಿ ಆಯಿತು. ನಾನು ಹೋಗ್ಲಿ ಅಂತ ಕೂಲಾಗೆ ಮಾತಾಡ್ತಿದ್ದೀನಿ. ತುಂಬ ಅತಿಯಾಗಾಡಿದ್ರೆ ನಾನು ಏನಂತ ಗೊತ್ತು ಅಲ್ವಾ ಎಂದ ಕೋಪದಲ್ಲೇ. ಶ್ರೀ ಕೂಡ ಕೋಪದಲ್ಲಿ ಕಣ್ಣು ಕೆಂಪ ಮಾಡಿಕೊಂಡು, ಹಾ ಗೊತ್ತಿದೆ, ಅದನ್ನು ಮರೆಯೋಕೆ ಹೇಗೆ ಸಾಧ್ಯ? ಈ ದೇಹದಲ್ಲಿ ಉಸಿರಿರುವವರೆಗೂ ನಾನು ಮರೆಯಲ್ಲ ಮಿಸ್ಟರ್ ವಿರಾಟ್. ನನ್ನ ಉಸಿರು ನಿಂತಾಗಲೇ ಅದು ಮಾಸೋದು ಎಂದಳು. ವಿರಾಟ್ ತಕ್ಷಣ ತನ್ನ ಕೋಪ ಕಂಟ್ರೋಲ್ ಮಾಡುತ್ತಾ, ನೋಡು ಶ್ರೀ, ಇವತ್ತು ನಿನ್ನ ಬರ್ಡೇ, ನನಗೆ ಜಗಳ ಮಾಡೋ ಉದ್ದೇಶ ಇಲ್ಲ. ನಿನಗಾಗಿ ಅದನ್ನು ತಗೊಂಡು ಬಂದಿದ್ದೀನಿ, ಪ್ಲೀಸ್ ಹಾಕೋ ಎಂದ. ಶ್ರೀ ತನ್ನ ಕೈಯಲ್ಲಿದ್ದ ವಾಚ್ ತೆಗೆದು, ನಿಮ್ಮ ಭಿಕ್ಷೆ ಬೇಕಾಗಿಲ್ಲ ಅಂತ ಹೇಳಿದೆ ಅಲ್ವಾ ಎಂದು ಬಿಚ್ಚಿ ಎಸೆದ್ಲು. ವಿರಾಟ್ ಅದನ್ನು ಕೆಳಗೆ ಬೀಳದಂತೆ ಕ್ಯಾಚ್ ಹಿಡಿದು ಗಟ್ಟಿಯಾಗಿ ವಾಚ್ನ ಹಿಡ್ದ ಕೋಪದಲ್ಲೇ. ಶ್ರೀ ಕೇರ್ ಮಾಡದೆ ಮುಂದೆ ಹೋಗುತ್ತಿದ್ದವಳ ಕೈ ಹಿಡಿಯೋಕ್ಕೆ ಹೋದವನು ಅವಳ ಸೀರೆ ಸೆರಗು ಕೈ ಸೇರಿ ಬಿರುಸಾಗಿ ಎಳೆದಿದ್ದ. ಶ್ರೀ ಸೀದಾ ಅವನ ಎದೆಗೆ ಅಂಟಿದಂತೆ ಹೊರಗಿದ್ಲು. ವಿರಾಟ್ ಕೋಪದಲ್ಲಿ ಜೋರಾಗಿ ಉಸಿರು ಬಿಡುತ್ತಾ ಉಪ್ಪು ಕಂಡಿಗೆ, ಏನೇ ತುಂಬ ಮಾತಾಡ್ತಿದ್ಯಾ? ನಾನು ಸಮಾಧಾನದಿಂದ ಹೇಳ್ತಿದ್ದೀನಿ ತಾನೆ. ನನ್ನ ಅಂಗು ನಿನಗೆ ಬೇಡ, ನನ್ನ ಭಿಕ್ಷೆ ಬೇಡ. ವೈ ವೈ ನನಗೆ ಆ ರೈಟ್ಸ್ ಇಲ್ವಾ? ಲುಕ್, ಈಗಲೂ ನಿನ್ನ ಮೇಲೆ ನನಗೆ ರೈಟ್ಸ್ ಇದೆ.
ಅನ್ನೋದನ್ನು ಮರಿಬೇಡ ಮಿಸಸ್ ವಿರಾಟ್ ವರ್ಧನ್ ಎಂದ ಅವಳನ್ನೇ ದಿಟ್ಟಿಸಿ. ಶ್ರೀ ಕೂಡ ಕೋಪದಲ್ಲಿ ಕಣ್ಣು ಸಣ್ಣ ಮಾಡಿ, ಬಿಟ್ಟರೆ ಸರಿ, ಇಲ್ಲ ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ರೆ ಅಂತ ಕೇಸ್ ಹಾಕಿ ಕೋರ್ಟ್ನಲ್ಲಿ ನಿಲ್ಲಿಸ್ತೀನಿ ಎಂದಳು. ವಿರಾಟ್ ಮೂಗು ಅರಳಿಸಿ ಏನಂದೆ ಎಂದ. ಶ್ರೀ, ಕೋರ್ಟ್ನಲ್ಲಿ ನಿಲ್ಲಿಸ್ತೀನಿ ಹುಷಾರ್ ಎಂದಳು ಮತ್ತೊಮ್ಮೆ. ವಿರಾಟ್ ಜೋರಾಗಿ ಬ್ರತ್ ತಗೊಂಡು ಕಣ್ಮುಚ್ಚಿ ಮೆಲ್ಲಗೆ ಕಣ್ಬಿಟ್ಟು, ಏನೇ ಕೋರ್ಟ್ನಲ್ಲಿ ನನ್ನ ನಿಲ್ಲಿಸ್ತೀಯಾ ಎಂದು ಅವಳ ಕೈ ಹಿಡಿದು ಅನಮತ್ತಾಗಿ ಅವಳನ್ನು ತನ್ನ ಭುಜದ ಮೇಲೆ ಹಾಕ್ಕೊಂಡೋಗಿ ಅಲ್ಲೇ ಇದ್ದ ರೂಮ್ಗೆ ಹೋಗಿ ಡೋರ್ ಲಾಕ್ ಮಾಡಿ ಶ್ರೀನ ಬೆಡ್ ಮೇಲೆ ಬೀಳಿಸಿ ಮ್ಯೂಸಿಕ್ ಆನ್ ಮಾಡಿ ಅವಳ ಕಡೆ ಕೋಪದಲ್ಲಿ ನೋಡ್ದ. ಶ್ರೀ, ಏನು ಮಾಡ್ತಿದ್ದೀರಾ ಎಂದು ಎದ್ದು ಹೋಗುತ್ತಿದ್ದವಳ ಕೈ ಎಳೆದು ಮತ್ತೆ ಬೆಡ್ ಮೇಲೆ ದೂಡಿ, ಅದೇನು ಕೇಸ್ ಹಾಕ್ತೀಯೋ ಹಾಕೊಳ್ಳೆ ಎಂದು ಅವಳ ಕೈಗಳನ್ನು ತನ್ನ ಒಂದು ಕೈಯಲ್ಲೇ ಲಾಕ್ ಮಾಡಿ ಇನ್ನೊಂದು ಕೈಯಲ್ಲಿ ತನ್ನ ಶರ್ಟ್ ಬಟನ್ ಬಿಚ್ಚೋಕೆ ಶುರು ಮಾಡ್ದ. ವಿರಾಟ್ನ ಈ ವರ್ತನೆ ನೋಡಿದ ಶ್ರೀ, ನೋ, ಹೀಗೆಲ್ಲ ಮಾಡಿದ್ರೆ ನಾನು ಸುಮ್ಮನೆ ಬಿಡಲ್ಲ ಎಂದು ಅವನಿಂದ ಕೈ ಬಿಡಿಸ್ಕೊಳ್ಳೋಕೆ ನೋಡಿದ್ಲು. ವಿರಾಟ್, ಬರೀ ಸೊಪ್ಪು ತರಕಾರಿ ತಿನ್ನೋ ನಿನಗೆ ಇಷ್ಟ ಇರುವಾಗ ಪ್ರತಿದಿನ ಮೀನು ತಿನ್ನೋನ್ಗೆ ಅದೆಷ್ಟು ಇರಬೇಕು ಎಂದು ಅವಳ ಮುಖದ ಬಳಿ ಬಾಗಿದ್ರೆ ಶ್ರೀ, ಬೇಡ, it's too much, ಒಂದು ಹುಡುಗಿಗೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡಬೇಕು ಎಂದಳು ಅವನನ್ನು ತಡೆಯುವಂತೆ ಕೈ ಅಡ್ಡ ಇಟ್ಟು. ವಿರಾಟ್, ಹುಡುಗಿಗೆ ಇಷ್ಟ ಇಲ್ಲ ಅಂದರೆ ಬಿಡಬೇಕು, ಬಟ್ ಗಂಡ ಹೆಂಡತಿ ಮಧ್ಯೆ ಇದು ಕಾಮನ್ ಬೇಬಿ ಎಂದು ಅವಳ ಕೈ ಇನ್ನಷ್ಟು ಗಟ್ಟಿಯಾಗಿ ಹಿಡಿದು ಅವರಿಬ್ಬರ ಮಧ್ಯೆ ಇದ್ದ ಅವಳ ಕೈನ ಮೇಲೆ ಹಿಡಿದು ಇನ್ನೊಂದು ಕೈಯಲ್ಲಿ ಅವಳ ನಡುವಿನ ಮೇಲಿದ್ದ ಸೀರೆ ಸರಿಸಿ ಬಿಗಿಯಾಗಿ ಹಿಡಿದು ಅವಳ ಮುಖದ ಕಡೆ ನೋಡಿ ಹುಬ್ಬು ಹಾರಿಸ್ದ. ಶ್ರೀ ಮುಖ ಚಿಕ್ಕದ್ ಮಾಡಿ ಶೂ ಬಾ ಎಂದು ಏನೋ ಬೈಯೋಕೆ ಬಂದವಳು ಅಲ್ಲೇ ತಡೆದು, ಬೇಡ ವಿರಾಟ್, ನನಗೆ ಹಿಂಸೆ ಆಗ್ತಿದೆ ಎಂದಳು. ವಿರಾಟ್ ತುಟಿ ಕೊಂಕಿಸಿ, ನನ್ನ ಜೊತೆ ಒಂದು ವರ್ಷ ಇದ್ದೆ ತಾನೆ, ಯಾವತ್ತಾದರೂ ನಿನ್ನ ಟಚ್ ಮಾಡಿದ್ನಾ? ಇಲ್ಲ ತಾನೆ? ಈಗ ಹೀಗೆ ಮಾಡ್ತಿದ್ದೀನಿ ಅಂದರೆ ಅದು ಕಾರಣ ಯಾರೇ? ಸುಮ್ಮನಿದ್ದವನನ್ನು ಕೆಣಕಿದ್ಯಾ, ಇದಕ್ಕೆ ನೀನು ಪೇ ಮಾಡಲೇಬೇಕು, ಅದು ಈ ರೂಪದಲ್ಲಿ ಎಂದ ಅವಳನ್ನು ನೋಡಿ. ಶ್ರೀ, ಬಿಡಿ ನಾನ ಎಂದು ಕಾಲಲ್ಲಿ ಒದೆಯೋಕೆ ನೋಡಿದವಳ ಕಾಲನ್ನು ತನ್ನ ಬಲಿಷ್ಠ ಕಾಲುಗಳಿಂದ ಲಾಕ್ ಮಾಡಿ ಅವಳ ಕೆನ್ನೆ ಹಿಡಿದು ಅವಳ ಆಪೋಸಿಟ್ನಲ್ಲೂ ಅವಳ ಮೃದು ತುಟಿಗೆ ತನ್ನ ಕೋಲ್ಡ್ ತುಟಿ ಸೇರಿಸಿದ. ಶ್ರೀ ಎಷ್ಟೇ ಬಿಡಿಸಿಕೊಳ್ಳೋಕ್ಕೆ ನೋಡಿದ್ರೂ ಅವನ ಉಡದಂಥ ಹಿಡಿತದಿಂದ ಬಿಡಿಸಿಕೊಳ್ಳೋಕ್ಕೆ ಆಗದೆ ಅವನ ದೀರ್ಘ ಮುತ್ತನ್ನು ಸಹಿಸೋಕ್ಕೂ ಆಗದೆ ಅವಳ ಕಣ್ಣಿಂದ ನೀರು ಜಾರಿದು. ವಿರಾಟ್ ಕಣ್ಮುಚ್ಚಿ ಮುತ್ತಿನ ಮತ್ತಲ್ಲಿ ತೇಲಿದ್ರೆ ಶ್ರೀ ಆ ಮುತ್ತಿನಿಂದ ನೋವಲ್ಲಿ ನರಳಿದ್ಲು. ವಿರಾಟ್ ಕಣ್ಬಿಟ್ಟಾಗ ಅವಳ ಕಣ್ಣಲ್ಲಿ ನೀರು ಹರಿತಿತ್ತು.
ಅವಳ ಕಣ್ಣೀರನ್ನು ನೋಡಿದ ವಿರಾಟ್ಗೆ ಏನು ಅನ್ನಿಸಿತೋ ಗೊತ್ತಿಲ್ಲ, ಅವಳ ಕೈ ಬಿಟ್ಟ. ಶ್ರೀ ಅವನನ್ನು ದೂಡಿ, ಥೂ, ನೀನು ಒಬ್ಬ ಮನುಷ್ಯನ, ನಿನ್ನಷ್ಟು ಕ್ರೂರ ವ್ಯಕ್ತಿನ ನಾನೆಲ್ಲೂ ನೋಡಿಲ್ಲ. ಯಾರಾದರೂ ಹೆಂಡ್ತಿನ ಹೀಗೆ ಬಲವಂತ ಮಾಡ್ತಾರಾ, ಛೀ ಎಂದಳು. ವಿರಾಟ್ಗೂ ಯಾಕೋ ತಾನು ಮಾಡಿದ್ದು ಸರಿ ಅನ್ನಿಸ್ಲಿಲ್ಲ. ಸ್ವಲ್ಪ ಮುಜುಗರದಲ್ಲೇ ಇದ್ದವನು ತನ್ನ ಶರ್ಟ್ ಬಟನ್ ಹಾಕ್ಕೊಂಡು ತನ್ನ ಕೂದಲು ಸರಿ ಮಾಡಿಕೊಂಡು ಅವಳು ಮುಂದೆ ಬಂದ. ಅವಳು ಕೋಪದಲ್ಲಿ ಕುದೀತಿದ್ಲು. ವಿರಾಟ್, ಒಂದು ಕಿಸ್ ಅಷ್ಟೇ ತಾನೇ, ಅದಕ್ಕೆ ಯಾಕೆ ಇಷ್ಟು ಕೋಪ ಎಂದ. ಆ ಮಾತು ಕೇಳಿದ ಶ್ರೀ, ನಾಚಿಕೆ ಆಗಲ್ವಾ ಕಿಸ್ ಅಷ್ಟೇ ತಾನೇ ಅನ್ನೋಕೆ? ಹೋಹ್, ಮರ್ತಿದ್ದೆ, ಇಂಥ ಕಿಸ್ ನೀವು ಕೊಡೋದು ಮತ್ತೆ ತಗೊಳ್ಳೋದು ಹೊಸದಲ್ವಲ್ಲ, ನಿಮಗೆ ಎಕ್ಸ್ಪೀರಿಯನ್ಸ್ ಇರ್ಬೋದು, ಬಟ್ ನನಗೆ ಆ ಥರ ಇಲ್ಲ ಎಂದಳು. ವಿರಾಟ್ ತನ್ನ ಹಣೆ ಉಜ್ಜುತ್ತಾ, ಇದೇ ಕಣೆ ನಿನ್ನ ಪ್ರಾಬ್ಲಮ್, ನೀನು ಮೊದಲಿನ ಥರ ಸುಮ್ಮನೆ ಇದ್ದಿದ್ರೆ ನಾನು ಏನೂ ಮಾಡ್ತಿರ್ಲಿಲ್ಲ. ನಿನಗೆ IPS ಎನ್ನುವ ಎರಡು ಕೊಂಬು ಬಂದಿದೆಯಲ್ಲ, ಅದು ನಿನ್ನ ಹೀಗೆ ಮಾತಾಡಿಸುತ್ತೆ, ಅದು ನನಗೆ ಟಾಪ್ ಟು ಬಾಟಮ್ವರೆಗೂ ಉರಿಯುತ್ತೆ. ಇಷ್ಟ ಇಲ್ಲದ ಬಟ್ಟೆನೇ ಹಾಕಲ್ಲ ಈ ವಿರಾಟ, ಅಂಥದ್ರಲ್ಲಿ ಇಷ್ಟ ಇಲ್ಲದವಳನ್ನು ಮುತ್ತಿಡ್ತೀನ ಎಂದ ಕೋಪದಲ್ಲೇ ಶ್ರೀನೇ ನೋಡುತ್ತಾ. ಶ್ರೀ ಮತ್ತ್ಯಾಕೆ ನನ್ನ ಮುಟ್ಟಿದ್ದು ಅಲ್ಲದೆ ಎಂದು ಅಸಹ್ಯವಾಗಿ ಮುಖ ಮಾಡಿದ್ಲು. ವಿರಾಟ್, ಇವಳು ಕನ್ನಡ ಪಂಡಿತೆ ಅಂತಾಳೆ, ಏನ್ ದಪಾಕಿದ್ದಾಳೋ ಅರ್ಥ ಆಗಲ್ಲ, ಶತದಡ್ಡಿ. ನಾನು ಏನು ಹೇಳ್ದೆ ಅಂತ ಅರ್ಥ ಮಾಡ್ಕೊಳ್ಳೋದಷ್ಟು ಬುದ್ಧಿ ಕಡಿಮೆ ಇದೆ ಎಳಸು ಎಂದು ಗೊಣಕೊಂಡು ಓಕೆ ಓಕೆ ಎಂದು ನನ್ನ ಮಗಳನ್ನು ಸೇವ್ ಮಾಡಿದ್ಯಾ, ಸೊ ಅದಕ್ಕೆ ಈ ವಾಚ್ ಎಂದು ಮತ್ತೊಮ್ಮೆ ಅವಳ ಕೈಗೆ ಆ ವಾಚ್ ತುರುಕಿ ಡೋರ್ ತೆಗೆದು ಹೊರ ನಡೆದ. ಹೊರಗೋಗಿ ನೋಡಿದ್ರೆ ಅಲ್ಲಿ ಸೀತಮ್ಮ ಮತ್ತು ರೋಹನ್ ಯಾರೂ ಇರಲಿಲ್ಲ. ವಿರಾಟ್, ರೋಹನ್ ಎಂದು ಕೂಗುತ್ತಾ ಹೊರಗೆ ಬಂದರೆ ಇಬ್ಬರು ಅಲ್ಲೇ ಗಾರ್ಡನ್ನಲ್ಲಿ ಐಸ್ ಕ್ರೀಮ್ ತಿನ್ನುತ್ತಾ ಕೂತಿದ್ರು. ವಿರಾಟ್ ಯಾವಾಗ ಅವಳ ಕೈ ಹಿಡಿದು ಎಳೆದನೋ ಆಗಲೇ ಅವರಿಬ್ಬರು ಮೆಲ್ಲಗೆ ಹೊರ ನಡೆದಿದ್ರು. ವಿರಾಟ್, ನಾನು ಶ್ರೀ ಜೊತೆ ಆಗಿ ಬಿಹೇವ್ ಮಾಡಿದ್ದಕ್ಕೆ ಹೀಗೆ ಹೊರಗೋದ್ರ ಎಂದ್ಕೊಂಡು, ಛೇ, ಕೋಪದಲ್ಲಿ ಇವರಿರೋದನ್ನು ಮರ್ತುಬಿಟ್ಟೆ ಎಂದು ತುಸು ಮುಜುಗರದಲ್ಲೇ ತನ್ನ ಮುಖ ಸಾವರ್ಕೊಂಡು ಜೋರಾಗಿ ಉಸಿರು ತಗೊಂಡು ನಾರ್ಮಲ್ ಆಗಿ ಕೇಳಿದ್ರೆ ಮಾತಾಡೋದಿತ್ತು ಅಂದರೆ ಆಯಿತು ಎಂದು ಪ್ರಿಪೇರ್ ಆಗಿ ಸ್ವಲ್ಪ ಹತ್ರ ಹೋಗಿ, ರೋಹನ್, ನಿನ್ನ ಮಮ್ಮಿ ಜೊತೆ ಮಾತು ಮುಗಿತಿದ್ಯಾ ಎಂದ. ರೋಹನ್ ಒಮ್ಮೆ ಬಾಗಿಲ ಕಡೆ ನೋಡ್ದ. ಅಲ್ಲಿ ಶ್ರೀ ಇರಲಿಲ್ಲ. ನಿಟ್ಟುಸಿರು ಬಿಟ್ಟು ಎಸ್ ಡ್ಯಾಡ್ ಎಂದು ಸಪ್ಪೆಯಾಗಿ ಹೇಳಿ, ಒಂದು ನಿಮಿಷ ನನ್ನ ಕೀ ಒಳಗಿದೆ ಎಂದು ಮನೆ ಒಳಗೆ ಹೋದರೆ ಅಲ್ಲಿ ಶ್ರೀ ಕಣ್ಮುಚ್ಚಿ ಸೋಫಾಗೆ ಹೊರಗಿದ್ಲು. ರೋಹನ್, ನಮ್ಮ ಡ್ಯಾಡಿ ಏನೂ ಎಡವಟ್ಟು ಮಾಡಿಲ್ಲ ತಾನೇ ಎಂದು ಮೆಲ್ಲಗೆ ಮಮ್ಮಿ ಎಂದ.
ಶ್ರೀ ಕಣ್ಣು ತೆರೆದವಳ ಕಣ್ಣು ರೆಡ್ ಆಗಿತ್ತು. ಹಾಗೆ ಅವಳ ಮುಖ ಪೂರ್ತಿ ರೆಡ್ ಆಗಿತ್ತು. ರೋಹನ್, ಮಮ್ಮಿ ಏನಾಯಿತು ಎಂದ. ಶ್ರೀ ನಥಿಂಗ್ ಎಂದು ಅವನನ್ನು ಹತ್ರ ಕರೆದು, ಕೃತಿನ ಚೆನ್ನಾಗಿ ನೋಡ್ಕೋ, ಹಾಗೆ ಆಗಾಗ ಬಾ ಎಂದು ಅವನ ತಲೆ ಸವರಿ, ನೀನು ಹೇಳಿದಂತೆ ಈ ಸಲ ಹೈಯೆಸ್ಟ್ ಮಾರ್ಕ್ ನಿಂದೇ ಇರುತ್ತೆ ಅನ್ಕೋತೀನಿ ಎಂದಳು. ಸ್ವಲ್ಪ ಸಮಯ ಅವನನ್ನೇ ನೋಡಿ ಮೆಲ್ಲಗೆ ನಗುತ್ತಾ, ಸುಮ್ಮನೆ ಹೇಳಿದೆ ರೋಹನ್, ಈ ಮಾರ್ಕ್ಸ್ ಅವೆಲ್ಲ ಬರೀ ನಂಬರ್ ಅಷ್ಟೇ. ನೀನು ಜೀವನದ ಪಾಠ ಕಲಿಬೇಕು. ಹಾಗಂತ ಓದೋದು ಬೇಡ ಅಂತ ಅಲ್ಲ, ಅದು ಇರಬೇಕು ಇದೂ ಇರಬೇಕು ಎಂದು. ಓಕೆ ಹೊರಡು, ನಿಮ್ಮ ಡ್ಯಾಡಿ ಕಾಯ್ತಿರ್ತಾರೆ ಎಂದಳು. ರೋಹನ್, ಡ್ಯಾಡಿ ಏನಾದರೂ ಬೈದ್ರಾ ಎಂದ ಮೆಲ್ಲಗೆ. ಶ್ರೀ ಮುಗುಳು ನಕ್ಕು, ಬೈಯೋಕೆ ಅವ್ರು ಯಾರು? ಅವರ ನನ್ನ ಮಧ್ಯೆ ಏನು ಉಳಿದಿಲ್ಲ ಎಂದು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ. I am so happy, ನನ್ನ ರೋಹನ್ ಗಿಫ್ಟ್ ನೋಡಿ ಎಂದು ನಕ್ಕು, ಸರಿ ಪುಟ್ಟ ಹೊರಡು ಎಂದಳು. ರೋಹನ್ ಸರಿ ಎಂದು ಹೋಗುತ್ತಿದ್ದನು. ವಾಪಸ್ ಹಿಂದೆ ತಿರುಗಿ, ಮಮ್ಮಿ ನಿಮ್ಮ ಫೋನ್ ನಂಬರ್ ಬೇಕಿತ್ತು, ನನಗೆ ಬೇಜಾರಾದರೆ ಮಾತಾಡೋಕ್ಕೆ ಪ್ಲೀಸ್ ಎಂದ ಮುತ್ತಾಗಿ. ಶ್ರೀ ನಂಬರ್ ಕೊಟ್ಟು ಕಾಲ್ ಮಾಡು, ಬಟ್ ಯಾರಿಗೂ ಶೇರ್ ಮಾಡಬೇಡ ನನ್ನ ಪರ್ಸ್ನಲ್ ನಂಬರ್ ಎಂದು ಎದ್ದು ಅವನನ್ನು ಬಾಗಿಲವರೆಗೂ ಕಳಿಸುವಾಗ, ಒಂದು ನಿಮಿಷ ರೋಹನ್ ಎಂದು ಕೃತಿಗಾಗಿ ಕುಕೀಸ್, ಅಜ್ಜಿಗಾಗಿ ಡ್ರೈ ಫ್ರೂಟ್ ಲಾಡು ಕೊಟ್ಟು, ಇದನ್ನು ಅಜ್ಜಿ ಮತ್ತು ಕೃತಿಗೆ ಕೊಡು ಎಂದಳು. ರೋಹನ್ ಮತ್ತೆ ನನಗೆ ಎಂದ ಸಪ್ಪೆಯಾಗಿ. ಶ್ರೀ ಐಸ್ ಕ್ರೀಮ್ ಅಷ್ಟೇ ಕಣೋ ಇರೋದು, ನಿನಗೆ ಇಷ್ಟ ಆಗಿರೋದು ಎಂದಳು. ರೋಹನ್ it's okay ಎಂದು, ಮಮ್ಮಿ ನನಗಾಗಿ ನಾಳೆ ಪನ್ನೀರ್ ಕಬಾಬ್ ಮಾಡ್ತೀರಾ ಎಂದ. ಶ್ರೀ ನೀನು ಅದನ್ನು ತಿಂತೀಯಾ ಎಂದಳು ಆಶ್ಚರ್ಯದಲ್ಲಿ. ಯಾಕಂದರೆ ಅದು ವಿರಾಟ್ ಫೇವ್ರೇಟ್, ಅವನಿಗೆ ಪನ್ನೀರ್ ಐಟಮ್ ಅಂದರೆ ತುಂಬ ಇಷ್ಟ. ರೋಹನ್ ಆ ಮಮ್ಮಿ ನನಗೆ ಇಷ್ಟ, ಈಗ ನಾನು ತಿಂತೀನಿ ಎಂದ. ಶ್ರೀ ಓಕೆ ನಾಳೆ ಬಾ ಎಂದು ಕಳಿಸೋಕೆ ಬಾಗಿಲ ಬಳಿ ಬಂದ್ಲು. ವಿರಾಟ್ ಕಾರ್ನಲ್ಲಿ ಕೂತು ಕಾಯ್ತಿದ್ದ. ರೋಹನ್ ಬಾಯ್ ಮಮ್ಮಿ ಎಂದು ಕೈ ಬೀಸಿ ಬರುತ್ತಿದ್ದುದನ್ನು ನೋಡಿದ ವಿರಾಟ್ ಕೂಡ ಸ್ವಲ್ಪ ಸಮಯ ಬಾಗಿಲ ಕಡೆ ನೋಡ್ದ. ಅವಳು ಬರಲಿಲ್ಲ, ಶಿವನಿಗೆ ಕಾಣಲಿಲ್ಲ. ವಿರಾಟ್ ಒಮ್ಮೆ ಕಾರ್ ಆನ್ ಮಾಡ್ದ. ರೋಹನ್ ಡ್ಯಾಡಿ ನಾನು ಬೈಕ್ನಲ್ಲಿ ಬರ್ತೀನಿ ಎಂದ. ವಿರಾಟ್ ಅದನ್ನು ತರಿಸ್ತೀನಿ, ಈಗ ಕಾರತ್ತು ಎಂದ. ರೋಹನ್ ಕಾರ್ ಬಳಿ ಹೋಗಿ ಒಮ್ಮೆ ಬಾಗಿಲ ಕಡೆ ನೋಡ್ದ. ಅಲ್ಲಿ ಶ್ರೀ ಅವನು ಕಾರ್ನಲ್ಲಿ ಹೋಗುತ್ತಿದ್ದದಕ್ಕೆ ನಿಂತು ಬಾ ಎಂದು ಕೈ ಬೀಸಿದ್ಲು. ವಿರಾಟ್ ಕಣ್ಣು ಒಂದು ಸೆಕೆಂಡ್ ಅವಳ ಮೇಲೆ ನೆಟ್ಟಿತು. ಪೊಲೀಸ್ ಆಗಿರೋ ಹೆಣ್ಮಕ್ಳು ಈಗೂ ಕೂಡ ಬ್ಲಾಕ್ ಮೇಲ್ ಮಾಡ್ತಾರಾ? ಮುಂದೆ ನೋಡೋಣ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.